ನವಲಗುಂದ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಮಹದಾಯಿ ಕಳಸಾ ಬಂಡೂರಿ ರೈತ ಹೋರಾಟಗಾರರು ರೈತ ವೇದಿಕೆಯಿಂದ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಹಾಗೂ ಕೃಷಿ ಸಚಿವರು ಜಿಲ್ಲಾಧಿಕಾರಿಗೆ ರೈತರು ಮನವಿ ಸಲ್ಲಿಸಿದರು ರೈತ ಮುಖಂಡ ಸುಭಾಷಗೌಡ ಪಾಟೀಲ ಮಾತನಾಡಿ ಮಹದಾಯಿ ಕಳಸಾ ಬಂಡೂರಿ ಯೋಜನೆಯನ್ನು ತೀವ್ರಗತಿಯಲ್ಲಿ ಕಾರ್ಯಾರಂಭಿಸಿ ಮಲಪ್ರಭೆಗೆ ನೀರು ಒದಗಿಸುವ ಕುರಿತು ತಕ್ಷಣವೇ ಸರ್ಕಾರ ಕ್ರಮ ತೆಗೆದುಕೊಳ್ಳುವಂತೆ ಒತ್ತಾಯಿಸಿದರು ರೈತರು ಶೇ ಐವತ್ತರಷ್ಟು ರೈತರಿಗೆ ಇನ್ನೂ ಬೆಳೆ ಪರಿಹಾರ ಬಂದಿಲ್ಲ ಎಂದು ಆರೋಪಿಸಿದರು ಇನ್ನು ಅಚ್ಚುಕಟ್ಟು ಪ್ರದೇಶದ ಮಲಪ್ರಭೆ ನೀರಾವರಿ ರೈತರಿಗೆ ಮಾರ್ಗಸೂಚಿ ಪ್ರಕಾರ ಪರಿಹಾರ ಹಣ ನೀರಾವರಿ ಎಂದು ಉತಾರದಲ್ಲಿ ಒಣ ಬೇಸಾಯದ ಪರಿಹಾರ ಹಣ ಬಂದಿದೆ ಹೀಗಾದರೆ ಹೇಗೆ ಎಂದು ಪ್ರಶ್ನಿಸಿ ಮಾರ್ಗಸೂಚಿ ಪ್ರಕಾರ ಹಣ ನೀಡುವಂತೆ ಆಗ್ರಹಿಸಿದರು ನವಲಗುಂದ ತಾಲೂಕು ಇದ್ದರೂ ಕೂಡ ಹೋಬಳಿ ಹೊಂದಿರುವುದಿಲ್ಲ ಮತ್ತು ರೈತ ಸಂಪರ್ಕ ಕೇಂದ್ರ ಇಲ್ಲ ನವಲಗುಂದ ಪಟ್ಟಣಕ್ಕೆ ರೈತ ಸಂಪರ್ಕ ನಿರ್ಮಿಸಿಕೊಡುವಂತೆ ಒತ್ತಾಯಿಸಿದರು ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಐದು ವರ್ಷಗಳ ಹಾಗೆ ಉಪಕಾಲುವೆಗಳು ನಿರ್ಮಾಣಗೊಂಡಿದ್ದು ಈಗ ಸಂಪೂರ್ಣ ನಾಶವಾಗಿವೆ

ಯೋಚನೆ ಮಾಡ್ತಾ ಇದೇವೆ ಯಾಕೆ ಕೊಡ್ಸ ಯಾಕೆ ಕೊಡ್ಸಕ್ಕಾಗಿಲ್ಲ ಮಾತ್ರ ಇರ್ತಾ ಇನ್ನೂ ತನಗೆಲ್ಲ ವಿಷಯಗಳು ಬರ್ತದಾವು ಒಟ್ಟು ಹದಿನೈದು ವಿಷಯಗಳ ನಾವು ಗಂಭೀರತೆಯನ್ನ ಗಂಭೀರವಾಗಿ ತಗೋಬೇಕು ನೀರಿನ ಬಗ್ಗೆ ನಮ್ಮ ಶಾಸಕರು ಕೂಡ ಜವಾಬ್ದಾರಿ ತಗೊಂಡರೆ ನಾವು ತೋರಿಸಿದ್ರಿ ಬರುವ ದಿನಮಾನಗಳಲ್ಲಿ ನಾವು ನಿಮಗೆ ಧಿಕ್ಕಾರ ಹಾಕೋಕೆ ಇಷ್ಟಪಡ್ಲಿಕ್ಕೆ ನಿಮ್ಮ ಕದ ತಪ್ಪ ಈ ಕೆಲಸ ಮಾಡ್ಬೇಕು ಇಲ್ಲವೇ ಕಡಾ ತಟ್ಟುದು ಬರ್ತೈತಿ ಈಗ ಆಗೋದು ಬರ್ತೈತಿ ದಯಮಾಡಿ ಎಲ್ಲ ಸರ್ಕಾರಗಳು ಕೇಂದ್ರ ನೀವು ಮಾಡಿ ಕೊಡ್ಬೇಕಂತ ಈಗ